ಇವತ್ತು ನಾನು ಕರ್ನಾಟಕ ರಾಜ್ಯದ ಕ್ರೀಡಾಪಟುಗಳು ಮತ್ತು ಕ್ರೀಡಾ ವ್ಯವಸ್ಥೆ, ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ನು ಇವರ ಬಗ್ಗೆ ಕೆಲವು ಸಣ್ಣದಾಗಿ ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ ಅನ್ನೋದು ಒಂದು ಆರ್ಗನೈಸೇಷನ್ನು. ಅದು ರಾಜ್ಯದಲ್ಲಿರೋ ಎಲ್ಲ ಕ್ರೀಡಾ ಅಸೋಸಿಯೇಷನ್ಸ್, ಸುಮಾರು ಒಂದು 56ರಿಂದ 58 ವಿವಿಧ ಗೇಮ್ಗಳಲ್ಲಿರುವಂಥ ಅಸೋಸಿಯೇಷನ್ಸ್ಗೆ ಅದು ಪೇರೆಂಟ್ ಬಾಡಿ ಅಂತ. ಆ ಪೇರೆಂಟ್ ಬಾಡಿ 56, 58 ಅಸೋಸಿಯೇಷನ್ಸ್ಗೂ ರೆಕಗ್ನೇಷನ್ ಕೊಡಬೇಕು. ಬಟ್ ಇವತ್ತು ಅವರು ಒಲಿಂಪಿಕ್ ಅಸೋಸಿಯೇಷನ್ನಲ್ಲಿ ಒಬ್ಬ ಪರಮ ಭ್ರಷ್ಟ ಪ್ರೆಸಿಡೆಂಟು, ಪರಮ ಭ್ರಷ್ಟ ಸೆಕ್ರೆಟ್ರಿ, ಪ್ರೆಸಿಡೆಂಟು ಗೋವಿಂದರಾಜು, ಸೆಕ್ರೆಟ್ರಿ ಅನಂತರಾಜು ಅಂದ್ಬಿಟ್ಟು ಇವರಿಬ್ಬರು ಸೇರಿಕೊಂಡು ರಾಜ್ಯದಲ್ಲಿರುವಂಥ ಎಲ್ಲ ಕ್ರೀಡಾ ಸಂಸ್ಥೆಗಳ್ನೂ ನಾಶ ಮಾಡೋಕ್ಕೆ ಹೊರಟಿದ್ದಾರೆ. ಭಾಳ ಒಳ್ಳೆ ಒಲಿಂಪಿಕ್ ಸ್ಪೋರ್ಟ್ಸು, ಒಳ್ಳೆ ಒಲಿಂಪಿಕ್ಕಲ್ಲಿ ಮೆಡಲ್ಸ್ ಮಾಡಿರೋರು, ನ್ಯಾಷನಲ್ಸಲ್ಲಿ ಮೆಡಲ್ ಮಾಡಿರೋವಂಥವ್ರು, ನ್ಯಾಷನಲ್ ಗೇಮ್ಸಲ್ಲಿ ಮೆಡಲ್ ಮಾಡಿರೋವಂಥವ್ರು, ಎಲ್ಲ ಆರ್ಗನೈಸೇಷನ್ಸು, ಖೋ ಖೋ ಇರ್ಬೋದು, ಕಬಡ್ಡಿ ಇರ್ಬೋದು, ವಾಲಿಬಾಲ್ ಇರ್ಬೋದು, ಮತ್ತು ಅಥ್ಲೆಟಿಕ್ಸ್ ಇರ್ಬೋದು, ಫುಟ್ಬಾಲ್ ಇರ್ಬೋದು, ಯಾವ ಅಸೋಸಿಯೇಷನ್ಗೂ ರೆಕಗ್ನೇಷನ್ಸೇ ಕೊಡಲ್ಲ ಅವನು. ಅವನಿಗೆ ಬೇಕಾಗಿರುವಂಥ, ಅವನ ಹಿಂಬಾಲಕರು ಇರುವಂಥ ಒಂದು ಸಣ್ಣ ಪಣ್ಣ ಒಂದು 10-15 ಅಸೋಸಿಯೇಷನ್ಗೆ ರೆಕಗ್ನೇಷನ್ ಕೊಟ್ಕೊಂಡು 25ರಿಂದ 30 ವರ್ಷ ಈ ಆರ್ಗನೈಸೇಷನ್ನ ಮ್ಯಾನಿಪ್ಯುಲೇಟ್ ಮಾಡಿಕೊಂಡು ರಾಜಕೀಯವಾಗಿ ಒಂಚೂರು ಪ್ರಬಲವಾಗಿರೋದಕ್ಕೆ ಯಾರು ಇವತ್ತು ತನಕ ಕೇಳೇ ಇಲ್ಲ, ಯಾರೂ ಮಾತಾಡೋದು ಇಲ್ಲ. ಮಾತಾಡೋರು ಯಾರೂ ಒಲಿಂಪಿಕ್ ಅಸೋಸಿಯೇಷನ್ನಲ್ಲಿ ಇರಲ್ಲ, ಮತ್ತು ಬೇರೆ ಸ್ಟೇಟ್ ಅಸೋಸಿಯೇಷನ್ಸಲ್ಲಿ ಇರಲ್ಲ. ಯಾರು ಇವ್ರಿಗೆ ವಿರೋಧ ಮಾಡ್ತಾರೆ, ಯಾರು ಇವ್ರಿಗೆ ಪ್ರಶ್ನೆ ಮಾಡ್ತಾರೆ ಅಂಥ ಅವ್ರನ್ನ ಅವರ ಅಸೋಸಿಯೇಷನ್ನೇ ಒಡೆಯೋದು, ಅವ್ರ ಅಸೋಸಿಯೇಷನ್ ಡಿವೈಡ್ ಮಾಡಿ ಇವರು ಹಿಂಬಾಲಕರನ್ನ ಇಕ್ಕೊಂಡು ಇವರು ನಡೆಸೋವಂಥ ಒಂದು ವ್ಯವಸ್ಥೆ ಇದು. ಮತ್ತು ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ ಇರೋದು ರಾಜ್ಯದಲ್ಲಿ ಗ್ರಾಸ್ ರೂಟ್ ಲೆವೆಲ್, ತಳಮಟ್ಟಕ್ಕೆ ತೊಗೊಂಡೋಗ್ಬೇಕು ಕ್ರೀಡೆನ ಅನ್ನೋದು ಒಲಿಂಪಿಕ್ದು ಒಂದು ಮೋಟೋ. ಆ ಲೋಗೋ ಇರೋದೇ ಆ ಒಂದು ಉದ್ದೇಶಕ್ಕೆ ಅಂತ. ಬಟ್ ಇವರು ನಮ್ಮ ರಾಜ್ಯದಲ್ಲಿ ಯಾವುದೇ ಜಿಲ್ಲಾ ಒಲಿಂಪಿಕ್ ಅಸೋಸಿಯೇಷನ್ಗೆ ಇವತ್ತು ತನಕ ಮಾನ್ಯತೆ ಕೊಟ್ಟಿಲ್ಲ, ರೆಕಗ್ನೇಷನ್ ಕೊಟ್ಟಿಲ್ಲ. ಇವ್ರಿಗೆ ಬೇಕಾದವರು ಒಂದು ಐದಾರು ಜನ, 10 ಜನನ ಇಟ್ಕೊಂಡು ಇವರು ಸಂಸ್ಥೆನ 25-30 ವರ್ಷದಿಂದ ನಡೆಸ್ತಾ ಇದ್ದಾರೆ. ಸ್ನೇಹಿತರೆ, ಈಗ ನಿಮಗೆ ಗೊತ್ತಿರ್ಬೋದು ಅಂತ, ಕಂಠೀರವ ಸ್ಟೇಡಿಯಮ್ಮು, ಅಲ್ಲಿ ಇಂಡೋರ್ ಸ್ಟೇಡಿಯಮ್ ಇದೆ, ಔಟ್ಡೋರ್ ಸ್ಟೇಡಿಯಮ್ ಇದೆ, ಬೇರೆ ಬೇರೆ ಸ್ಪೋರ್ಟ್ಸ್ ಆಡೋದಕ್ಕೆ ಔಟ್ಡೋರ್ ಗ್ರೌಂಡ್ಸು ಎಲ್ಲ ಇದೆ. ಅದೇ ರೀತಿ ಕರ್ನಾಟಕ ಒಲಿಂಪಿಕ್ ಭವನ ಅಂತ ಒಂದು ಕಟ್ಕೊಂಡ್ರು. ಆ ಒಲಿಂಪಿಕ್ ಭವನ ಮಾಡಿದ ಮೇಲೆ ಅವರಲ್ಲಿ ಕುತ್ಕೊಂಡು ಅವ್ರ ರಾಜಕೀಯ ಚಟುವಟಿಕೆಗಳು, ಅವ್ರದ್ದು ಬೇರೆ ಬೇರೆ ದಂಧೆಗಳು, ಬಿಸ್ನೆಸ್ಗಳು, ಅದು ಇದು ಮಾಡ್ಕೊತಾರೆ ಹೊರತು ಯಾವುದೇ ಸ್ಪೋರ್ಟಿಂಗ್ ಆ್ಯಕ್ಟಿವಿಟಿಗಾಗಲಿ ಇನ್ನೊಂದಕ್ಕಾಗಲಿ ಆ ಒಲಿಂಪಿಕ್ ಭವನನ ಅವರು ಉಪಯೋಗಿಸ್ತಾ ಇಲ್ಲ.
ಮತ್ತು ಇವಾಗ ನಮ್ಮ ಕಂಠೀರವ ಸ್ಟೇಡಿಯಂ ಎಂಟ್ರ್ ಆಗ್ತಾ ಇದ್ದಂಗೆ ನಿಮಗೊಂದು ಕೋನಾರ್ಕ್ ಹೋಟ್ಲ್ ಅಂತ ಸಿಗುತ್ತೆ. ಒಂದು 20ರಿಂದ 25 ಸಾವಿರ ಚದರಡಿಯಲ್ಲಿ ಆ ಹೋಟ್ಲದು ಜಾಗ, ಅದು ಸ್ಟೇಡಿಯಂ ಜಾಗ. ಕಂಠೀರವ ಸ್ಟೇಡಿಯಮ್ಮು ಸರ್ಕಾರಕ್ಕೆ ಸೇರಿರೋ ಜಾಗ ಅದು. ಒಂದು ಕೊನಾರ್ಕ್ ಹೋಟ್ಲ್ ಅನ್ನೋ ಒಂದು ಹೆಸರಲ್ಲಿ ಅವ್ರಿಗೆ ಬೇಕಾದಂಗೆ ಅವ್ರು ಕನ್ಸ್ಟ್ರಕ್ಷನ್ ಕಟ್ಕೊಂಡು, ಪ್ಲ್ಯಾನ್ ಇಲ್ಲ ಏನಿಲ್ಲ, ಅವ್ರಿಗೆ ಬೇಕಾದಂಗೆ ಮಾಡಿಕೊಂಡು, ಬೇಕಾದ ರೇಟ್ಗಳು ಫಿಕ್ಸ್ ಮಾಡಿಕೊಂಡು, ಅವರು ವ್ಯಾಪಾರ ಮಾಡಿಕೊಂಡು, ಒಳ್ಳೆ ಯಾವುದೋ 3 ಸ್ಟಾರ್ ಹೋಟ್ಲ್ ನಡೆಸ್ದಂಗೆ ನಡೆಸ್ತಾ ಇದ್ದಾರೆ. ಅಲ್ಲಿ ಬರೋವಂಥ ಬಡ ಸ್ಪೋರ್ಟ್ಸ್ಮೆನ್ಗಳಿಗೆ ಒಂದು ಸಬ್ಸಿಡೈಸ್ ಫುಡ್ ಆಗಲಿ, ಇನ್ನೊಂದಾಗಲಿ ಇನ್ನೊಂದಾಗಲಿ, ಏನಾದರೂ ಮಕ್ಕಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಏನೂ ಮಾಡ್ತಾ ಇಲ್ಲ. ಬಿಸ್ನೆಸ್ ನಡೆಸ್ತಾವ್ರೆ. ಯಾರು ಈ ಜಾಗನ ಅವರು ಕೊಟ್ಟಿದ್ದು? ಸರ್ಕಾರದಿಂದ ಅವ್ರಿಗೆ ಆ ಜಾಗ ಕೊಡೋದಕ್ಕೆ ಟೆಂಡ್ರ್ ಕರೆದಿದ್ರ? ಇಲ್ಲ ಅಂತಂದರೆ ಯಾವುದನ ಓಪನ್ ಪಬ್ಲಿಕೇಶನ್ ಮಾಡಿ ಟೆಂಡ್ರ್ ಕರೆದು ಅವ್ರಿಗೇನ ಕೊಟ್ಟಿದ್ದಾರಾ? ಇಲ್ಲ, ಏನೂ ಆಗಿಲ್ಲ. ಇವ್ರಿಗೆ ಬೇಕಾದಂಗೆ ಬಂದರು, ಇವರು ಬರ್ಕೊಂಡ್ರು, ಇವ್ರು ಜಾಗ ಮಾಡಿಕೊಟ್ರು, ಅವ್ರು ಕೊಟ್ಟರು. ನಾನು ಹೇಳಬೇಕಾದ್ರೆ ಇದರದ್ದು ಮಾಲೀಕರೇ ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ನ ಅಧ್ಯಕ್ಷರು. ಇವ್ರದ್ದೇ ಆ ಹೋಟ್ಲು, ಹೆಸರು ಕೋನಾರ್ಕ್ದಿರೋದು, ಬಟ್ ಇನ್ವೆಸ್ಟ್ಮೆಂಟು ಎಲ್ಲ ಕಂಪ್ಲೀಟ್ ಇವ್ರದ್ದು. ನಿಮಗೆ ಆಚೆ ಕಡೆ ಯಾವ ಸ್ಟಾರ್ ಹೋಟ್ಲಲ್ಲೂ ಇಲ್ಲ ಆ ರೇಟು ಆ ಹೋಟ್ಲಲ್ಲಿದೆ. ಯಾವ ಬಡವ ಇವ್ರಿಗಲ್ಲ ಅದು, ವ್ಯಾಪಾರ ಮಾಡೋಕ್ಕೆ, ವ್ಯವಹಾರಸ್ಥರಿಗೆ ವ್ಯವಹಾರ ಮಾಡೋದಕ್ಕೂ ಅದಕ್ಕೋಸ್ಕರ ಆ ಹೋಟ್ಲು ಇರೋದು ಅಂತ. ನಂಬರ್ 2 ಅಂತ ಕಂಠೀರವ ಇಂಡೋರ್ ಸ್ಟೇಡಿಯಂ ತಾವು ನೋಡಿರ್ಬೋದು. 1996-97 ನ್ಯಾಷನಲ್ ಗೇಮ್ಸ್ಗೋಸ್ಕರ ಆ ಇಂಡೋರ್ ಸ್ಟೇಡಿಯಂ ಮಾಡಿರೋದು. ಅದರೊಳಗಡೆ ಎಕ್ಸಿಬಿಷನ್ಗಳು ಅವು ಇವು ಶೋಗಳು ಕೊಡ್ತಾಯಿದ್ರು. ಅವಾಗ ಅದನ್ನು ನಾವೇ ಗಲಾಟೆ ಮಾಡಿ ಅದನ್ನೆಲ್ಲ ನಿಲ್ಲಿಸಿ ಬರೀ ಸ್ಪೋರ್ಟ್ಸ್ಗೆ, ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ಗೆ ಅದು ಕೊಡಬೇಕು ಅನ್ನೋ ವಿಚಾರದಲ್ಲಿ ನಾವೇ ಗಲಾಟೆ ಮಾಡಿ ನಾವು ಮಾಡಿದ್ದದು ಅಂತ. ಇವತ್ತು ಆ ಕಂಠೀರವ ಸ್ಟೇಡಿಯಮ್ಮು ಒಂದು ನಮ್ಮ ಸಂಪಂಗಿ ರಾಮನಗರದ ಕೆರೆ ಬೆಡ್ ಅದು. ಆ ಬೆಡ್ಡಲ್ಲಿ ಕಟ್ಟಿದ್ದಾರೆ, ಹಳ್ಳದಲ್ಲಿ ಕಟ್ಟಿದ್ದಾರೆ. ಅದು ಮಳೆಗಾಲ ಬಂದು ಒಳ್ಳೆ ಮಳೆ ಆಗೋದಂದರೆ ಒಳಗಡೆ ಸ್ವಿಮ್ಮಿಂಗ್ ಪೂಲ್ ಅದು. ಸೊ ಅದನ್ನು ಇವ್ರು ಯಾವ ರೀತಿ ಅನುಕೂಲ ತೊಗೊಂಡವ್ರೆ ಅಂದರೆ, ಒಳ್ಳೆ ಸಿವಿಲ್ ಇಂಜಿನಿಯರ್ ಕೊಟ್ಟು ಸುತ್ತಲೂ ಡ್ರೈನೇಜ್ ಎಲ್ಲ ನೀಟಾಗಿ ಮಾಡಿ, ಆ ನೀರನ್ನ ಒಳಗಡೆ ಹೋಗದೆ ಇರೋ ಥರ ನೋಡಿಕೊಂಡು ಅದನ್ನು ಹೊರಗಡೆ ಹೋಗೋ ಥರ ಮಾಡಿ ಡ್ರೈನೇಜ್ ಸಿಸ್ಟಮ್ ಎಲ್ಲ ಸೆಟ್ರೈಟ್ ಮಾಡಿಲ್ಲ ಅಂತ. ಯಾಕೆ ಇವ್ರು ಮಾಡಿಲ್ಲ ಅಂದರೆ, 2 ವರ್ಷ 3 ವರ್ಷಕ್ಕೆ ಒಂದು ಸಾರಿ ಒಳಗಡೆ ನೀರು ಹೋದರೆ ವುಡನ್ ಫ್ಲೋರಿಂಗ್ ಎಲ್ಲ ಹೋಗ್ಬಿಡುತ್ತೆ ಅಂತ. ಆ ವುಡನ್ ಫ್ಲೋರಿಂಗ್ ಒಂದು ಸಾರಿ ಹಾಕಿಸ್ಬೇಕಾದ್ರೆ ಮಿನಿಮಮ್ 3ರಿಂದ 3.5 ಕೋಟಿ ರೂಪಾಯಿ ದುಡ್ಡು ಖರ್ಚಾಗುತ್ತೆ. ಅದೊಂದು ದಂಧೆ. ಅದು ಟೆಂಡ್ರ್ ಇಲ್ಲ, ಏನೂ ಇಲ್ಲ. ಇವರು ಎಲ್ಲ ಕಡೆಯೂ ಪರ್ಸೆಂಟೇಜ್ ಫಿಕ್ಸ್ ಮಾಡ್ಕೊಂಡು, ಇವರು ಅಂದರೆ ನಾನು ಹೇಳ್ತಾ ಇರೋದು ನಮ್ಮ ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ನ ಭೀಷ್ಮ ಪಿತಾ ಅಧ್ಯಕ್ಷ ಗೋವಿಂದರಾಜು. ಗೋವಿಂದರಾಜೇ ಎಲ್ಲ ಇದಕ್ಕೆಲ್ಲ ಅವನು ಒಂಥರ ಈ ಕಂಠೀರವ ಸ್ಟೇಡಿಯಂ ಕಾಂಪ್ಲೆಕ್ಸ್ಗೆ ಮಾಲೀಕ ಇದ್ದಂಗೆ, ಓನರ್ ಇದ್ದಂಗೆ. ಸರ್ಕಾರದ್ದು ಆದ್ರೂ ಅದು ಒಂಥರ ಓನರ್ ಇದ್ದಂಗೆ.
ಯಾರಿಗೂ ಒಳಗಡೆ, ಯಾವ ಕ್ರೀಡಾಪಟುಗಳಿಗೂ ಯಾವ ಸ್ಪೋರ್ಟ್ಸ್ ಅವ್ರಿಗೂ ಒಳಗಡೆ ಆಡೋದಕ್ಕೆ ಬಿಡಲ್ಲ. ಎಲ್ಲ ಅವನು ಅವನು ಯಾರಿಗೆ ಹೇಳ್ತಾನೆ ಅವ್ರಿಗೆ ಮಾತ್ರ ಕೊಡಬೇಕು, ಅವನು ಯಾರಿಗೆ ಹೇಳ್ತಾನೆ ಅವ್ರಿಗೆ ಮಾತ್ರ ಅಲ್ಲಿ ಆ್ಯಕ್ಟಿವಿಟೀಸ್ ಮಾಡೋಕ್ಕೆ ಬಿಡಬೇಕು. ಈಗ ಇನ್ನೊಂದು ಭಾಳ ಇಂಪಾರ್ಟೆಂಟ್ ವಿಚಾರ ಹೇಳ್ತೀನಿ. ಆ ಸ್ಟೇಡಿಯಮ್ಮು ಮಾಡಿದ್ದು ಮಲ್ಟಿಪರ್ಪಸ್ ಇಂಡೋರ್ ಸ್ಟೇಡಿಯಮ್ ಅಂತ. ಮಲ್ಟಿಪರ್ಪಸ್ ಅಂದರೆ ಎಲ್ಲ ಇಂಡೋರ್ ಗೇಮ್ಸ್ ಅವ್ರು ಯಾರು ಬೇಕಾದರೂ ಅವ್ರ ಆ್ಯಕ್ಟಿವಿಟೀಸ್ನ ಅದರೊಳಗಡೆ ನಡೆಸ್ಕೊಬೋದು ಅಂತ ಮಾಡಿರೋದು. ಬಟ್ ಇವತ್ತು ಅವ್ನು ಮಾಡಿರೋದು ಬರೀ ಬ್ಯಾಸ್ಕೆಟ್ಬಾಲ್ಗೋಸ್ಕರ ಒಂದಕ್ಕೆ ಮಾಡ್ದ ಅಂತ. ಸೊ ಇಷ್ಟೆಲ್ಲ ಮಾಡಿಕೊಂಡು ಅವ್ನು ಬ್ಯಾಸ್ಕೆಟ್ಬಾಲ್ಗೆ ಮಾಡ್ದ, ನಮ್ಮ ವಾಲಿಬಾಲ್ದು ಪೋಲ್ಗಳು ಹಾಕ್ಬೋದಾಯಿತು. ಆ ಪೋಲ್ಗಳೆಲ್ಲ ಮುಚ್ಚಿಸಿ ಎಲ್ಲ ಇದು ಮಾಡಿ ಅಲ್ಲಿ ವುಡನ್ ಫ್ಲೋರಿಂಗು ಎಲ್ಲ ಮ್ಯಾನಿಪ್ಯುಲೇಟ್ ಮಾಡಿ ಎಲ್ಲ ಮಾಡ್ದ ಅಂತ. ಸೊ ಇವತ್ತು ಅದೇ ಗೋವಿಂದರಾಜು ಹೋದ ವರ್ಷ ಅವ್ರದ್ದು ಬ್ಯಾಸ್ಕೆಟ್ಬಾಲ್ ಫೆಡ್ರೇಷನ್ ಎಲೆಕ್ಷನ್ ಇತ್ತು ಅಂತ. ಒಂದು ನ್ಯಾಷನಲ್ ಫೆಡ್ರೇಷನ್ ಎಲೆಕ್ಷನ್ ಆಗಬೇಕು ಅಂದರೆ ಪ್ರತಿ ಸ್ಟೇಟಿಂದ ಎರಡೆರಡು ಓಟ್ ಇರುತ್ತೆ, ಪ್ರೆಸಿಡೆಂಟು ಸೆಕ್ರೆಟ್ರಿದು ಓಟ್ ಇರುತ್ತೆ ಅಂತ. ಸೊ ಈ ಮನುಷ್ಯ ಎರಡು ಎರಡು ಟರ್ಮು ಬ್ಯಾಸ್ಕೆಟ್ಬಾಲ್ ಫೆಡ್ರೇಷನ್ಗೆ ಸೆಕ್ರೆಟ್ರಿ ಆಗಿದ್ದ, ಪ್ರೆಸಿಡೆಂಟ್ ಆಗಿದ್ದ ಅಂತ. ಸೊ ಆ ಎಲೆಕ್ಷನ್ನಲ್ಲಿ ಒಬ್ಬ ಸಣ್ಣ ಹುಡುಗ, 28-30 ವರ್ಷದ ತಮಿಳ್ನಾಡು ಹುಡುಗ ಆಂಡವ್ ಅರ್ಜುನ್ ಅಂದ್ಬಿಟ್ಟು ಅಂತ, ಅವನು ಇವನ ಮೇಲೆ ಎಲೆಕ್ಷನ್ನಲ್ಲಿ ನಿಂತು ಅವನು 3/4 ಮೆಜಾರಿಟಿಯಲ್ಲಿ ಗೆದ್ದ. ಈ ಮನುಷ್ಯನಿಗೆ ನಮ್ಮ ರಾಜ್ಯದಲ್ಲಿ ಇವತ್ತೇನು ನಮ್ಮ ಕ್ರೀಡಾ ಕ್ಷೇತ್ರದಲ್ಲಿ ನಮ್ಮ ಕ್ರೀಡಾಪಟುಗಳು, ಇನ್ಫ್ರಾಸ್ಟ್ರಕ್ಚರು ಎಲ್ಲ ಮ್ಯಾನಿಪ್ಯುಲೇಟ್ ಮಾಡಿ ಅವನು ಕಪಿ ಮುಷ್ಟಿಯಲ್ಲಿ ಇಟ್ಕೊಬೇಕು ಅಂತ ಏನು ಮಾಡ್ತಾ ಇದ್ದಾನೆ KOA president Govindaraju, ಇವನಿಗೆ ಬಂದಿದ್ದು ಒಂದೇ ಒಂದು ಓಟು ಅಂತ. ರಾಜ್ಯ ಬ್ಯಾಸ್ಕೆಟ್ಬಾಲ್ ಅಸೋಸಿಯೇಷನ್ನ ಅಧ್ಯಕ್ಷರು ಅವ್ರು ಯಾರು ಅಂತ ಹೇಳಿದ್ರೆ ನೀವೇ ಆಶ್ಚರ್ಯ ಪಡ್ತೀರ, CBI director ಆಗಿರುವಂಥ ಪ್ರವೀಣ್ ಸೂದ್ ಅವರು ಅಂತ. ನಮ್ಮ ಕರ್ನಾಟಕ IPS officer ಅವರು ಇಲ್ಲಿ DG IG ಆಗಿದ್ದರು. ಅವರೇ ಬ್ಯಾಸ್ಕೆಟ್ಬಾಲ್ ಅಸೋಸಿಯೇಷನ್ ಪ್ರೆಸಿಡೆಂಟ್. ಅವ್ರ ಓಟ್ ಕೂಡ ಇವನು ಬರಲಿಲ್ಲ, ಇವನು ಬಂದಿದ್ದು ಇವನದು ಒಂದೇ ಓಟು ಅಂತ. ಇನ್ನೆಷ್ಟು ಪಾಪ್ಯುಲರ್ ಇದ್ದಾರೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ ಅಂತ. ಕಂಠೀರವ ಸ್ಟೇಡಿಯಂ ಮೇಲೆ ಒಂದು ಹುಲ್ಕಡ್ಡಿ ಅಲ್ಲಾಡಬೇಕಾದ್ರೂ ಇವನ್ ಪರ್ಮಿಷನ್ನು ಮತ್ತು ಇವನು ಇದಿಲ್ದಿರ ಯಾರು ಏನೂ ಮಾಡೋಕ್ಕಾಗಲ್ಲ ಅಂತ. ಮತ್ತು ಇನ್ನು ಸರ್ಕಾರದ ಗ್ರ್ಯಾಂಟ್ಗಳು ವಿಚಾರ ಹೇಳ್ತೀನಿ. ಪ್ರತಿ ಅಸೋಸಿಯೇಷನ್ಗೆ ಅವ್ರಿಗೆ ಒಂದಿಷ್ಟು ಅಂತ ಗ್ರ್ಯಾಂಟು ಸರ್ಕಾರ ಕೊಡ್ತಾರೆ. ನಾವೇನಾದರೂ ಆ್ಯಕ್ಟಿವಿಟೀಸ್ ಮಾಡಿದಾಗ ಇನ್ನೊಂದು ಮಾಡಿದಾಗ ಪ್ರತಿ ಅಸೋಸಿಯೇಷನ್ಗೆ ಇರುತ್ತೆ ಅಂತ. ಆ ಸರ್ಕಾರ ಕೊಡೋ ದುಡ್ಡು ಇವನಿಗೆ ಬರಬೇಕು, ಇವನು ಅಪ್ರೂವ್ ಮಾಡಿದ್ರೇ ಸರ್ಕಾರದಿಂದ ದುಡ್ಡು ರಿಲೀಸ್ ಆಗೋದು.
ಯಾರೇ ಇವಾಗ ಸ್ಟೇಟ್ ಅಸೋಸಿಯೇಷನ್ ನಂದು ಒಂದು ಟೀಮು ನ್ಯಾಷನಲ್ಸಿಗೆ ಕಳಿಸ್ಬೇಕು, ಅದಕ್ಕೇನೋ ಗ್ರ್ಯಾಂಟ್ ಬೇಕು ಅಂದರೆ, ನಾನು ಪ್ರಪೋಸಲ್ಲು ಗ್ರ್ಯಾಂಟ್ಗೆ ಅಪ್ಲಿಕೇಶನ್ ಆಗಬೇಕು ಅಂದರೆ ಮೊದಲು ನಾನು ಡೈರೆಕ್ಟು ಕಮಿಷ್ನರು ಯುವಜನ ಸೇವಾ ಕ್ರೀಡಾ ಇಲಾಖೆ ಕೊಡಬೇಕಾಯ್ತು. ಇವಾಗ ಅದಿಲ್ಲ. ನಾನು ಒಲಿಂಪಿಕ್ ಅಸೋನ್ ಕೊಡಬೇಕು, ಒಲಿಂಪಿಕ್ ಅಸೋನ್ ಅವರು ಅದನ್ನ ಸೈನ್ ಮಾಡಿ ಇವನು ಸೈನ್ ಮಾಡಬೇಕು, ಅಧ್ಯಕ್ಷ ಸೈನ್ ಮಾಡಿದ್ಮೇಲೆ ಅಲ್ಲಿ ಅದು ಪುಟಪ್ ಆಗೋದು ಅಂತ. ಮತ್ತು ಇವನು ಈ ಮನುಷ್ಯ ಇವನು ಹಿಂದೆ ಮುಂದೆ ಇಟ್ಕೊಂಡಿರೋರೆಲ್ಲ ಇವನು ಹಿಂಬಾಲಕರು ಅಂತ, ಯಾರೂ ಸ್ಪೋರ್ಟ್ಸಿಗೆ ಸಂಬಂಧದವರೇ ಅಲ್ಲ ಅಂತ ಭಾಳ ಅಸೋಸಿಯೇಷನ್ಗಳು ಕರ್ನಾಟಕದಲ್ಲಿ ಮಕಾಡೆ ಮಲಗಿಸ್ಬಿಟ್ಟಿದ್ದಾನೆ. ಮತ್ತು ಇವಾಗ ಇನ್ನೊಂದು ವಿಚಾರ ಹೇಳಬೇಕು ಅಂದರೆ, ನ್ಯಾಷನಲ್ ಸ್ಪೋರ್ಟ್ಸ್ ಗವರ್ನೆನ್ಸ್ ಬಿಲ್ ಅಂತ ಕೇಂದ್ರ ಸರ್ಕಾರದಲ್ಲಿ ಎರಡು ಪಾರ್ಲಿಮೆಂಟಲ್ಲಿ ಪಾಸಾಗಿದೆ. ಮತ್ತು ಇದಕ್ಕೆ ಮುಂಚೆ ನ್ಯಾಷನಲ್ ಸ್ಪೋರ್ಟ್ಸ್ ಕೋಡ್ ಅಂತ ಒಂದು ಬಿಲ್ ಇತ್ತು ಅಂತ. ಅದೇನು ಅಂತಂದರೆ, ಯಾರೇ ಆಗಲಿ ಎರಡು ಅವಧಿ ಆದಮೇಲೆ, ಯಾರೇ ಫೆಡ್ರೇಷನ್ಸಲ್ಲಿ ಎರಡು ಅವಧಿ ಆದಮೇಲೆ ಮೂರನೇ ಅವಧಿಗೆ ಗ್ಯಾಪ್ ಕೊಟ್ಟು ಇನ್ನೊಂದು ಅವಧಿಗೆ ಕಂಟೆಸ್ಟ್ ಮಾಡಬೇಕು ಅಂತ. 23 ವರ್ಷದಿಂದ, 23, 25 ವರ್ಷದಿಂದ ಯಾರನ್ನು ಒಳಗಡೆಗೆ, ಒಲಿಂಪಿಕ್ ಅಸೋಸಿಯೇಷನ್ ಒಳಗಡೆಗೆ ಬರೋಕ್ಕೆ ಬಿಡಲ್ಲ, ಯಾರನ್ನೂ ನೋಡೋದು ಇಲ್ಲ, ಯಾರು ಬಂದು ಮಾತಾಡಬೇಕು ಅಂದ್ರೂ ಯಾರನ್ನೂ ಮೀಟು ಮಾಡಲ್ಲ, ಯಾರನ್ನ ಕುಂದು ಕೊರತೆಗಳು ಇದ್ದರೆ ಅವ್ರ ಹತ್ರ ಹೇಳ್ಕೊಳ್ಳೋಕ್ಕೆ ಬರೋದೇ ಇಲ್ಲ. ಇವಾಗ ಪೇರೆಂಟ್ ಬಾಡಿ ಒಲಿಂಪಿಕ್ ಅಸೋಸಿಯೇಷನ್ನು, ಸರ್ ನಮಗಿಂಥ ತೊಂದರೆ ಇದೆ, ನಾವು ಹಿಂಗೆ ಮಾಡ್ತಾಯಿದ್ದೀವಿ, ಹಿಂಗೆ ಮಾಡ್ತೀವಿ ಅಂದರೆ ಇದು ಸಿಗೋದೇ ಇಲ್ಲ ಕೈಗೆ ಅಂತ. Not fit to be in Indian sports, Karnataka sports. ನಮ್ಮ ಕರ್ನಾಟಕ ಕ್ರೀಡಾ ವ್ಯವಸ್ಥೆಯನ್ನೇ ಬುಡುಮೇಲು ಮಾಡಿರುವಂಥ ವ್ಯಕ್ತಿ ಅಂದರೆ ಅವನು ಗೋವಿಂದರಾಜು. ಅವನ ಜೊತೆಗೆ ಒಬ್ಬ ಸೆಕ್ರೆಟ್ರಿ ಜನರಲ್ ಅನಂತರಾಜು ಅಂತ ಸೇರ್ಕೊಂಡು, ಅವನು 80 ವರ್ಷ ಸರ್, 70 ವರ್ಷ ಆದಮೇಲೆ ಅವ್ರು ಇರೋಂಗೆ ಇಲ್ಲ ಅಂತ. 80 ವರ್ಷ ಅವನು ಬಂದು, ಆ ಮನುಷ್ಯ ಬಂದು ಬಿಡಿ LTM ಇದ್ದಂಗೆ ಅಂತ. ಏನು ಮಾತಾಡಿದ್ರು ನನಗೂ ಅದಕ್ಕೆ ಸಂಬಂಧ ಇಲ್ಲ, ನೀವು ಅಧ್ಯಕ್ಷರನ್ನ ಕೇಳ್ರಿ ಅಂತ. ಅಧ್ಯಕ್ಷರು ಕೈಗೆ ಸಿಗಲ್ಲ ಅಂತ. ಮತ್ತು ಇನ್ನು ಈ ಫೈನಾನ್ಷಿಯಲ್ ಇರೆಗ್ಯುಲಾರಿಟೀಸ್ ಬಗ್ಗೆ ನಾನು ಹೇಳಬೇಕು ಅಂತಂದರೆ, ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ಗೆ ಇಂಡಿಯನ್ ಒಲಿಂಪಿಕ್ ಅಸೋಸಿಯೇಷನ್ನಿಂದ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಈ ರಾಜ್ಯದಲ್ಲಿ ಸ್ಪೋರ್ಟ್ಸ್ ಪ್ರಮೋಷನ್ಗೆ ಅಂತ ದುಡ್ಡು ಬರುತ್ತೆ. ಆ ದುಡ್ಡು ಯಾವುದು ಎಲ್ಲಿಗೂ ಎಲ್ಲೋಯ್ತು ಎಲ್ಲಿ ಬಂತು ಅಂತ ಭಗವಂತನಿಗೆ ಒಂದು ಗೊತ್ತಾಗಬೇಕು ಅಂತ. ಕರ್ನಾಟಕ ಗೌರ್ಮೆಂಟು ಫಂಡ್ಸ್ ಎಲ್ಲ ಇವರು ಕೊಡ್ತಾರೆ. ಸ್ಟೇಟ್ ಒಲಿಂಪಿಕ್ ಗೇಮ್ಸು ದಸರಾ ಬಿಟ್ಟು ಇನ್ಯಾವುದು ಇವರು ಆರ್ಗನೈಸೇ ಮಾಡಲ್ಲ ಅಂತ. ಇವರು ಜಸ್ಟ್ ಇವರು ದಂಧೆ ಮತ್ತು ಇವ್ರ ವ್ಯವಹಾರಗಳು ಇವರು ಇದು ಮಾಡ್ಕೊಳ್ಳೋದಕ್ಕೆ, ಇವರು ಬಿಸ್ನೆಸ್ ಆ್ಯಕ್ಟಿವಿಟೀಸು, ಪೊಲಿಟಿಕಲ್ ಆ್ಯಕ್ಟಿವಿಟೀಸ್ ಮಾಡ್ಕೊಳ್ಳೋಕ್ಕೆ ಒಲಿಂಪಿಕ್ ಭವನ ಇವರು ಇಟ್ಕೊಂಡಿರೋದು ಅಂತ, ಸ್ಪೋರ್ಟಿಂಗ್ ಆ್ಯಕ್ಟಿವಿಟೀಸ್ಗಲ್ಲ ಅಂತ.
ಈ ದಂಧೆ ಮಾಡೋವ್ರನ್ನ ಅತಿ ಶೀಘ್ರದಲ್ಲಿ ನಾವು ತೆಗೆದೇ ತೆಗಿತೀವಿ, ತೆಗಿಸ್ತೀವಿ, ರಾಜೀನಾಮೆ ಕೊಡಿಸ್ತೀವಿ. ಸ್ಪೋರ್ಟ್ಸ್ಗೋಸ್ಕರ ಮೀಸಲಾಗಿರುವಂಥ ಕರ್ನಾಟಕ ಒಲಿಂಪಿಕ್ ಭವನ ಸ್ಪೋರ್ಟಿಂಗ್ ಆ್ಯಕ್ಟಿವಿಟೀಸ್ಗೋಸ್ಕರ ಇರಬೇಕು, ಅದಕ್ಕೋಸ್ಕರನೇ ಅದು ಮೀಸಲು ಇರಬೇಕು ಅಂತ ಹೇಳಿ ನಾನೀಗಾಗಲೇ ಮೊನ್ನೆ ಮುಖ್ಯಮಂತ್ರಿಗಳಿಗೂ ಮನವಿ ಮಾಡಿದ್ದೀನಿ. ಅವ್ರ ಹತ್ರನೇ ಕ್ರೀಡಾ ಇಲಾಖೆ ಇರೋದು. ಕ್ರೀಡಾ ಸಚಿವರು ನಾಗೇಂದ್ರ ಅವರು ಹೋದ್ಮೇಲೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರನೇ ಕ್ರೀಡಾ ಇಲಾಖೆ ಇರೋದು. ಆಗ ಈ ಫೈನಾನ್ಷಿಯಲ್ ಇರ್ರೆಗ್ಯುಲಾರಿಟೀಸ್ ಏನಾಗಿದೆ, ಈ ಫೈನಾನ್ಷಿಯಲ್ ಇರ್ರೆಗ್ಯುಲಾರಿಟೀಸ್ ಬಗ್ಗೆ ನಾನು I am going to CBIಗೆ ಹೋಗ್ತಾ ಇದ್ದೀನಿ, ಇನ್ಕಮ್ ಟ್ಯಾಕ್ಸ್ಗೆ ಹೋಗ್ತಾ ಇದ್ದೀನಿ, then I am going to ED also ಅಂತ. ಈ ಮೂರು ಸಂಸ್ಥೆಯಿಂದ ಇವನ ಮೇಲೆ ತನಿಖೆ ಆಗಲೇಬೇಕು. ಎಲ್ಲಿಂದ ದುಡ್ಡು ಬಂತು, ಎಲ್ಲಿ ಹೋಯ್ತು, ಏನಾಯಿತು ಅನ್ನೋದನ್ನು ಲೆಕ್ಕ ಕೊಡಲೇಬೇಕು ಅಂತ. ಈ ಥರ ಒಂದು ಕೆಟ್ಟ ವ್ಯವಸ್ಥೆ ನಮ್ಮ ಪೇರೆಂಟ್ ಬಾಡಿ ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ನಲ್ಲಿ ಇವರಿಬ್ಬರು ಸೇರಿಕೊಂಡು ಕರ್ನಾಟಕ ಕ್ರೀಡಾ ವ್ಯವಸ್ಥೆನೇ ಸರ್ವನಾಶನ ಮಾಡ್ತಾ ಇದ್ದಾರೆ ಅಂತ. ಸೊ ನಾನು ಎಲ್ಲ ಸ್ನೇಹಿತರಿಗೆ, ಕ್ರೀಡಾಪಟುಗಳಿಗೆ ಮತ್ತು ವೀಕ್ಷಕರಿಗೆ ಎಲ್ಲರಿಗೂ ಮನವಿ ಮಾಡೋದಿಷ್ಟೇ, ಇದೊಂದು ಹೋರಾಟ ಶುರು ಮಾಡಿದ್ದೀನಿ. ಭಾಳ ಜನ ದೊಡ್ಡ ದೊಡ್ಡವರು, ಅರ್ಜುನ ಅವಾರ್ಡೀಸು, ದ್ರೋಣಾಚಾರ್ಯ ಅವಾರ್ಡೀಸು, ಏಕಲವ್ಯ ಅವಾರ್ಡೀಸು, ದೊಡ್ಡ ದೊಡ್ಡವರು ಎಲ್ಲರೂ ನನಗೆ ಬೆನ್ನಿಂದ ನಿಂತಿದ್ದಾರೆ. ಈ ಒಂದು ಬೆಕ್ಕಕ್ಕೆ ಗಂಟೆ ಕಟ್ಟೋದಕ್ಕೆ ಯಾರೂ ಇಲ್ಲ ಅಂದರು. ನಾನೀಗಾಗಲೇ ನ್ಯಾಷನಲ್ ಫೆಡ್ರೇಷನ್ನಲ್ಲಿ ಒಂದು ದೊಡ್ಡ ಹೋರಾಟ ಮಾಡಿ ಅಲ್ಲಿದ್ದಂಥ ಪರಮ ಭ್ರಷ್ಟರು ಅವ್ರನ್ನ CBI complaint ಕೊಟ್ಟು ಅವ್ರನ್ನ CBIಯಿಂದ ಎಲ್ಲ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ಳೋ ಥರ ಮಾಡಿ ನ್ಯಾಷನಲ್ ವಾಲಿಬಾಲ್ ಫೆಡ್ರೇಷನ್ನಿಂದ ಅವ್ರನ್ನ ಹೊರಗಡೆ ಹಾಕಿ ಬಂದಿದ್ದೀನಿ. ನಮ್ಮ ರಾಜ್ಯದಲ್ಲೂ ನಾವು ಕಂಡ ಸಂಪೂರ್ಣವಾಗಿ ಈ ವ್ಯವಸ್ಥೆನೇ ನಾವು ಬದಲಾಯಿಸಿ ಒಂದು ಸ್ಪೋರ್ಟ್ಸ್ ಪರ್ಸನ್ಸು ಇದ್ದು ಈ ಒಂದು ಒಲಿಂಪಿಕ್ ಮೂಮೆಂಟ್ನ ಮುಂದೆ ತಗೊಂಡೋಗಿ ಇಡೀ ರಾಜ್ಯದಲ್ಲಿ ಒಲಿಂಪಿಕ್ ಅಸೋಸಿಯೇಷನ್ಗೆ ಒಂದು ಅರ್ಥ ಬರೋ ಥರ ಪ್ರತಿ ಜಿಲ್ಲೆ ಜಿಲ್ಲೆಯಲ್ಲೂ ಒಲಿಂಪಿಕ್ ಸಂಸ್ಥೆನ ನಾವು ಮಾನ್ಯತೆ ಕೊಟ್ಟು ಜಿಲ್ಲೆ ಜಿಲ್ಲೆಗಳಲ್ಲಿ ಕ್ರೀಡಾ ಪಟುಗಳಿಗೆ, ಕ್ರೀಡಾ ಪ್ರೋತ್ಸಾಹಕರಿಗೆ ಎಲ್ಲ ರೀತಿಯಂಥ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಈ ಮೂಲಕ ನಮ್ಮ ಸ್ಪೋರ್ಟ್ಸ್ ಪರ್ಸನ್ಸು, ಕ್ರೀಡಾಪಟುಗಳು, ಕ್ರೀಡಾ ಪ್ರೋತ್ಸಾಹಕರು, ಕ್ರೀಡಾಭಿಮಾನಿಗಳಿಗೆ ನಾನು ಹೇಳೋದು ಎಚ್ಚೆತ್ಕೊಳ್ಬೇಕು. ನಿಮ್ಮಲ್ಲಿ ಒಂದು ಅವೇರ್ನೆಸ್ ಬರಬೇಕು. ನೀವು ಎಲ್ಲ ನನ್ನ ಬೆಂಬಲಕ್ಕೆ ನೀವು ನಿಲ್ಲರಿ. ಈ ವ್ಯವಸ್ಥೆನ ಅತಿ ಶೀಘ್ರದಲ್ಲಿ ನಾನು ಬುಡಮೇಲು ಮಾಡಿ ರಾಜ್ಯದಲ್ಲಿ ಒಂದು ಒಳ್ಳೆ ವ್ಯವಸ್ಥೆ ತಂದು ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ ಕ್ರೀಡಾಪಟುಗಳಿಗೋಸ್ಕರ ಇರುವಂಥ ಒಂದು ಒಲಿಂಪಿಕ್ ಸಂಸ್ಥೆನ ನಾವು ಕಟ್ತೀವಿ. ನಿಮ್ಮೆಲ್ಲರ ಬೆಂಬಲ, ಆಶೀರ್ವಾದ. ಈ ಒಂದು ನನ್ನ ಸ್ನೇಹಿತರಾದಂಥ ವೀರೇಶ್ ಅವರು Today News YouTube channel ಮುಖಾಂತರ ನಿಮಗೆ ಮನವಿ ಮಾಡ್ತೀನಿ. ಇನ್ನೂ ಭಾಳಷ್ಟು ವಿಚಾರಗಳು ಮಾತಾಡೋದೈತೆ, ಬರೋ ದಿನಗಳಲ್ಲಿ ಖಂಡಿತವಾಗೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ.
ತಮಗೆಲ್ಲ ಗೊತ್ತಿರ್ಬೋದು, 2002-3ರಲ್ಲಿ ಮಲಿಯಾ ಹಾಸ್ಪಿಟ್ಲ್ ಎದುರುಗಡೆ ಕಂಠೀರವ ಸ್ಟೇಡಿಯಮ್ದು 1-1.5 ಎಕರೆ ಜಾಗನ ಇದೇ ಮನುಷ್ಯ ಇವನು ಗೋವಿಂದರಾಜು, ಆಗ ಎಸ್.ಎಂ. ಕೃಷ್ಣ ಸಾಹೇಬರು ಚೀಫ್ ಮಿನಿಸ್ಟರ್ ಇರುವಾಗ, ಸರ್ಕಾರ ಇರುವಾಗ ಈ ಜಾಗನ ಮಲಿಯಾ ಹಾಸ್ಪಿಟಲ್ ಅವ್ರಿಗೆ ಮಲ್ಟಿ ಪಾರ್ಕಿಂಗ್ದು ಒಂದು ಬಿಲ್ಡಿಂಗ್ ಕಟ್ಟಬೇಕು ಅಂತ ಮಾಡ್ದ ಅಂತ. ರಾತ್ರಿ ಹಗಲು ಧರಣಿ ಮಾಡಿ, ರಾತ್ರಿ ಹಗಲು ಗಲಾಟೆ ಮಾಡಿ, ಅಲ್ಲಿರುವಂಥ ಪಾರ್ಕಿಂಗ್ನ ತೆಗೆಸಿ, ಅಲ್ಲಿ ಗೇಟ್ ಬೀಗ ಹಾಕ್ಸಿ, ಇವತ್ತು ಆ ಜಾಗದಲ್ಲಿ ಒಂದು 200 ಮೀಟ್ರ್ ಅಥ್ಲೆಟಿಕ್ದು ಟ್ರ್ಯಾಕ್ ಹಾಕ್ಸಿ ನಾವು ಕೊಟ್ಟಿದ್ದೀವಿ. ಅದರಲ್ಲಿ ಮುಂಚೂಣಿಯಲ್ಲಿದ್ದು ಆ ಗಲಾಟೆ ಮಾಡಿದವನೇ ನಾನು. ಆಗ ಒಂದು ಮಾಹಿತಿನ ನೀವು ಹಿಂದೆ ನೀವು ಮೆಲ್ಕು ಹಾಕಿದಾಗ ನಿಮಗೆಲ್ಲ ಸಿಗ್ತೈತೆ ಅಂತ. ಈ ಒಂದು ಕ್ರೀಡಾ ಕ್ಷೇತ್ರದಲ್ಲಿ ಒಬ್ಬ ಪ್ಲೇಯರಾಗಿ, ನ್ಯಾಷನಲ್ ಪ್ಲೇಯರಾಗಿ, ಸೆಕ್ರೆಟ್ರಿ ಆಗಿ ನನ್ನ ಕೈಯಲ್ಲಾಗೋ ಮ್ಯಾಕ್ಸಿಮಮ್ ಸೇವೆ ನಾನು ಮಾಡ್ಕೊಂಬಂದಿದ್ದೀನಿ. ಆದ್ರೂ ಅದನ್ನು ನಾನು ಅಳಿಲು ಸೇವೆನೇ ಅಂದ್ಕೊಳ್ಳೋದು. ಈ ಗೇಮು ನನಗೆ ನೇಮು, ಫೇಮು, ಬ್ರೆಡ್ಡು, ಬಟ್ರು ಎಲ್ಲ ಕೊಟ್ಟೈತೆ. ಸೊ ನನ್ನ ಕೈ ಬಾಯಿ ಕಚ್ಚೆ ಮೂರೂ ಭದ್ರವಾಗಿ ಇಟ್ಕೊಂಡು ಆ ಪವಾಡಗಳ್ನೇ ಮಾಡಿದ್ದೀನಿ ಕರ್ನಾಟಕ ವಾಲಿಬಾಲಲ್ಲಿ ಮತ್ತು ರಾಷ್ಟ್ರೀಯ ವಾಲಿಬಾಲಲ್ಲಿ. ಭಗವಂತ ನನ್ನೆಲ್ಲೂ ಕೈ ಬಿಟ್ಟಿಲ್ಲ. ನಿಮ್ಮೆಲ್ಲರ ಆಶೀರ್ವಾದದಲ್ಲಿ ಈ ನಂದಕುಮಾರ್ ಇನ್ನೂ ಏನು ಬೇಕಾದರೂ ಈ ಕ್ರೀಡಾ ಕ್ಷೇತ್ರಕ್ಕೆ ಸೇವೆ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ.